ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 62ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸೀತಾಮಾತೆಯನ್ನು ಕಂಡು ಲಂಕೆಯ ಬಲಾಬಲಗಳನ್ನು ಪರೀಕ್ಷಿಸಿ ಹನುಮಂತನು ಹಿಂದಿರುಗಿರುವಾಗ ಆತನು ಸಾಧಿಸಿದ ಕಾರ್ಯದಲ್ಲಿ ಇಡೀ ಆ ವಾನರ ಸೇನೆ, ಅಂದರೆ ದಕ್ಷಿಣ ದಿಕ್ಕಿಗೆ ಅಂಗದನ ನೇತೃತ್ವದಲ್ಲಿ ಹೋಗಿದ್ದ ವಾನರ ಸೇನೆ ಅಂಗದನಿಂದಲೇ ಅನುಮತಿಯನ್ನು ಪಡೆದು ಮಾರ್ಗ ಮಧ್ಯದಲ್ಲಿ ಅವರಿಗೆ ಕಂಡಂತಹ ಸುಗ್ರೀವನ ಮಧುವನ ವಾನರರಿಗೂ ಕೂಡ ಪ್ರವೇಶಿಸಲು ನಿರ್ಬಂಧಿಸಲಾಗಿದ್ದಂತಹ ಆ ವನವನ್ನು ಪ್ರವೇಶಿಸಿ ಯಥೇಚ್ಛವಾಗಿ ಮಧುವನ್ನು ಕುಡಿದು ಅಲ್ಲಿದ್ದ ಹಣ್ಣು ಹಂಪಲುಗಳನ್ನು ತಿನ್ನುತ್ತಾ ಅವರೆಲ್ಲರೂ ಉತ್ಸಾಹಭರಿತರಾಗಿದ್ದಾರೆ, ಮದವೇರಿದವರಾಗಿದ್ದಾರೆ. ಒಂದು ವಿಶಿಷ್ಟವಾದ ಕಾರ್ಯವನ್ನು ಸಾಧಿಸಿಕೊಂಡು ಬಂದಾಗ ರಾಜನು ನಮ್ಮ ಮೇಲೆ ಕರುಣೆಯನ್ನು ಹೊಂದಿರುವನು, ರಾಜನು ದಂಡನೆಯನ್ನು ವಿಧಿಸುವುದಿಲ್ಲ ಎಂಬ ಉತ್ಸಾಹ ಎಂಬ ಒಂದು ವಿಶ್ವಾಸ ಹಾಗೂ ಯುವರಾಜನಾದ ಅಂಗದನೆ ಹಿರಿಯರ ಅನುಮತಿ ಪಡೆದು ಆ ಎಲ್ಲ ವಾನರರಿಗೂ ಅನುಮತಿ ಕೊಟ್ಟಿರುವುದರಿಂದ ವನಪಾಲಕನಾದ ದಧಿಮುಖನನ್ನೂ ಕೂಡ ಹೆದರಿಸಿ ಅವರು ಯಥೇಚ್ಛವಾಗಿ ಮಧುಭಕ್ಷಣೆಯಲ್ಲಿ ತೊಡಗಿರುವರು. ತಾನುವಾಚ ಹರಿಶ್ರೇಷ್ಠೋ ಹನುಮಾನ್ ವಾನರರ್ಷಭಃ ಅವ್ಯಗ್ರಮನಸೋ ಯೂಯಂ ಮಧುಸೇವತ ವಾನರಾಃ ಅಹಮಾವಾರಯಿಷ್ಯಾಮಿ ಯುಷ್ಮಾಕಂ ಪರಿಪಂಥಿನಃ. ದಧಿಮುಖನು ತಡೆಯುತ್ತಿದ್ದರೂ ವಾನರ ಶ್ರೇಷ್ಠನಾದ ಹನುಮಂತನು ತನ್ನ ಸಂಗಾತಿಗಳಿಗೆ ಇಂತೆಂದನು: ವಾನರ ಶ್ರೇಷ್ಠರೇ, ನೀವು ಪ್ರಶಾಂತ ಚಿತ್ತರಾಗಿ ಮಧುವನ್ನು ಪಾನ ಮಾಡಿರಿ. ನಮ್ಮನ್ನು ತಡೆಯಲು ಬಂದವರನ್ನು ನಾನು ನಿವಾರಿಸುವೆನು. ಶ್ರುತ್ವಾ ಹನುಮತೋ ವಾಕ್ಯಂ ಹರೀಣಾಂ ಪ್ರವರೋಂಗದಃ ಉವಾಚ ಪ್ರಸನ್ನಾತ್ಮ ಪಿಬಂತು ಹರಯೋ ಮಧು ಅವಶ್ಯಂ ಕೃತ ಕಾರ್ಯಸ್ಯ ವಾಕ್ಯಂ ಹನುಮತೋ ಮಯಾ ಅಕಾರ್ಯಮಪಿ ಕರ್ತವ್ಯಂ ಕಿಮಂಗ ಪುನರೀದೃಶಂ. ಹನುಮಂತನ ಮಾತನ್ನು ಕೇಳಿ ಕಪಿಶ್ರೇಷ್ಠನಾದ ಅಂಗದನು ಸಂಗಡಿಗರಿಗೆ ಹೇಳುತ್ತಾನೆ, ಎಲೈ ಕಪಿಶ್ರೇಷ್ಠರೇ, ಪ್ರಸನ್ನ ಮನಸ್ಸಿನಿಂದ ಮಧುವನ್ನು ಸ್ವೀಕರಿಸಿರಿ. ಕೃತಕೃತ್ಯನಾಗಿ ಬಂದಿರುವ ಹನುಮಂತನ ಮಾತನ್ನು ನಾನು ಅವಶ್ಯವಾಗಿ ಪಾಲಿಸುತ್ತೇನೆ. ಅದು ಅಕಾರ್ಯವಾದರೂ ನನಗೆ ಘನ ಕಾರ್ಯವೇ ಸರಿ. ಹೀಗಿರುವಾಗ ಇಂತಹ ವಿಷಯದಲ್ಲಿ ಹೇಳುವುದೇನಿದೆ? ಅಂಗದಸ್ಯ ಮುಖಾಚ್ಛ್ರುತ್ವಾ ವಚನಂ ವಾನರರ್ಷಭಾಃ ಸಾಧು ಸಾಧ್ವೀತಿ ಸಂಹೃಷ್ಟ ವಾನರಾಃ ಪ್ರತ್ಯಪೂಜಯನ್. ಆ ವಾನರ ವೀರರು ಅಂಗದನ ಮುಖದಿಂದ ಹೊರಟ ಆ ಮಾತನ್ನು ಕೇಳಿ ಸಾಧು ಸಾಧು, ಬಹಳ ಒಳ್ಳೆಯದು ಎಂದು ಹೇಳುತ್ತಾ ಹೆಚ್ಚಾದ ಸಂತೋಷದಿಂದ ಅವನನ್ನು ಅಭಿನಂದಿಸಿದರು.
ಪೂಜಯಿತ್ವಾಂಗದಂ ಸರ್ವೇ ವಾನರಾ ವಾನರರ್ಷಭಂ ಜಗ್ಮರ್ಮಧುವನಂ ಯತ್ರ ಜಗ್ಮರ್ಮಧುವನಂ ಯತ್ರ ನದೀ ವೇಗ ಇವ ದ್ರುತಂ. ಕಪಿವರನಾದ ಅಂಗದನನ್ನು ಶ್ಲಾಘಿಸಿದ ವಾನರ ವೀರರೆಲ್ಲರೂ ನದಿಯ ಪ್ರವಾಹದಂತೆ ಪುನಃ ಮಧುವನಕ್ಕೆ ರಭಸದಿಂದ ಮುನ್ನುಗ್ಗಿದರು. ತೇ ಪ್ರವಿಷ್ಟಾ ಮಧುವನಂ ಪಾಲಾನಾಕ್ರಮ್ಯ ವೀರ್ಯತಃ ಅತಿಸರ್ಗಾಶ್ಚ ಪಟವೋ ದೃಷ್ಟ್ವಾ ಶ್ರುತ್ವಾ ಚ ಮೈಥಿಲೀಂ ವಪುಃ ಸರ್ವೇ ಮಧು ಸದಾ ರಸವತ್ಫಲಮಾದದುಃ. ಹನುಮಂತನು ಸೀತೆಯನ್ನು ನೋಡಿ ಬಂದಿದ್ದನು. ಈ ಶುಭವಾರ್ತೆಯನ್ನು ಕೇಳಿ ಸಮರ್ಥರಾದ ಕಪಿನಾಯಕರು ಸಂತೋಷಭರಿತರಾಗಿದ್ದರು. ಅಂಗದನ ಆಜ್ಞೆಯಂತೆ ನಿರ್ಭಯರಾಗಿ ಆ ವಾನರರು ಮಧುವನವನ್ನು ಪ್ರವೇಶಿಸಿದ ಬಳಿಕ ವನಪಾಲಕರ ಮಾತನ್ನು ಮೀರಿ ಎಲ್ಲರೂ ಮಧುಪಾನ ಮಾಡಿದರು. ರಸಭರಿತವಾದ ಹಣ್ಣುಗಳನ್ನು ತೃಪ್ತಿಯಾಗಿ ತಿಂದರು. ಉತ್ಪತ್ಯ ಚ ತತಃ ಸರ್ವೇ ವನಪಾಲಾನ್ ಸಮಾಗತಾನ್ ತಾಡಯಂತೆ ಸ್ಮ ಶತಶಃ ಸಕ್ತಾನ್ ಮಧುವನೇ ತದಾ. ಮಧುವನದ ರಕ್ಷಣೆಯಲ್ಲಿ ನಿರತರಾಗಿದ್ದ ನೂರಾರು ವನಪಾಲಕರು ಕಪಿನಾಯಕರನ್ನು ತಡೆಯುವಾಗ ಅವರೆಲ್ಲರನ್ನೂ ಚೆನ್ನಾಗಿ ಥಳಿಸಿದರು. ಮಧೂನಿ ದ್ರೋಣ ಮಾತ್ರಾಣಿ ಬಾಹುಭಿಃ ಪರಿಗೃಹ್ಯತೆ ಪಿಬಂತಿ ಸಹಿತಾ ಸರ್ವೇ ನಿಘ್ನಂತಿ ಸ್ಮ ತಥಾಪರೇ. ಕೆಲವು ವಾನರರು ಒಟ್ಟಾಗಿ ಸೇರಿ ಜೇನುಗೂಡುಗಳನ್ನು ತೋಳುಗಳಿಂದಲೇ ತಬ್ಬಿಕೊಂಡು ಕೊಳಗಟ್ಟಲೆ ಜೇನನ್ನು ಕುಡಿಯುತ್ತಿದ್ದರು. ನಂತರ ಆ ಗೂಡನ್ನು ಮನಬಂದಲ್ಲಿಗೆ ಎಸೆದು ಬಿಡುತ್ತಿದ್ದರು. ಕೇಚಿತ್ ಪೀತ್ವಾಪವಿದ್ಯಂತಿ ಮಧೂನಿ ಮಧುಪಿಂಗಲಾಃ ಮಧುಚಷ್ಟೇನ ಕೇಚಿತ್ ಜಗ್ಮುರಗ್ನ್ಯೋನ್ಯಮುತ್ಕಟಾಃ. ಜೇನಿನಂತೆ ಪಿಂಗಳ ವರ್ಣವುಳ್ಳ ಕೆಲವು ಕಪಿಗಳು ಹೆಚ್ಚು ಕುಡಿಯಲಾರದೆ ಮಧುವನ್ನು ನೆಲಕ್ಕೆ ಚೆಲ್ಲುತ್ತಿದ್ದರು. ಮದೋತ್ಕಟರಾದ ಕೆಲವರು ಜೇನುಗೂಡುಗಳಿಂದಲೇ ಪರಸ್ಪರ ಹೊಡೆದಾಡುತ್ತಿದ್ದರು. ಅಪರೇ ವೃಕ್ಷಮೂಲೇ ತು ಶಾಖಾಂ ಗೃಹ್ಯ ವ್ಯವಸ್ಥಿತಾಃ ಇತ್ಯರ್ಥಂಚ ಮದಗ್ಧಾನ ಪರ್ಣಾನ್ಯಾಸ್ತೀರ್ಯ ಶೇರತೆ. ಕೆಲವರು ಮರಗಳ ಬುಡದಲ್ಲಿ ರೆಂಬೆಗಳನ್ನು ಹಿಡಿದುಕೊಂಡು ನಿಂತಿದ್ದರು. ಮಿತಿಮೀರಿ ಮಧುಪಾನ ಮಾಡಿದ್ದ ಕೆಲವರು ಎಲೆಗಳನ್ನು ಹಾಸಿಕೊಂಡು ಮಲಗಿಬಿಟ್ಟಿದ್ದರು. ಉನ್ಮತ್ತಭೂತ ಪ್ಲವಗಾ ಮಧುಮತ್ತಾಶ್ಚ ಹೃಷ್ಟವತ್ ಕ್ಷಿಪಂತಿ ಚ ತದಾನ್ಯೋನ್ಯಂ ಸ್ಖಲಂತಿ ಚ ತಥಾಪರೇ. ಮಧುಪಾನದಿಂದ ಮತ್ತರಾದ ಕೆಲವು ವಾನರರು ಹುಚ್ಚು ಹಿಡಿದವರಂತೆ ಒಬ್ಬರು ಮತ್ತೊಬ್ಬರನ್ನು ಎತ್ತಿ ಎಸೆಯುತ್ತಿದ್ದರು. ಕೆಲವರು ಮದೋನ್ಮತ್ತರಾಗಿ ತತ್ತರಿಸಿ ಬೀಳುತ್ತಿದ್ದರು. ಕೇಚಿತ್ ಕ್ವೇಲಾಂ ಪ್ರಕುರ್ವಂತಿ ಕೇಚಿತ್ ಕೂಜಂತಿ ಹೃಷ್ಟವತ್ ಹರಯೋ ಮಧುನಾಮತ್ ಕೇಚಿತ್ ಸುಪ್ತಾ ಮಹೀತಲೆ.
ಕೆಲವರು ಸಿಂಹದಂತೆ ಗರ್ಜಿಸುತ್ತಿದ್ದರು. ಅವರು ಆನಂದಾತಿರೇಕದಿಂದ ಕೇಕೆ ಹಾಕುತ್ತಿದ್ದರು. ಮಧುಪಾನದಿಂದ ಮತ್ತರಾದ ಕೆಲವರು ನೆಲದ ಮೇಲೆಯೇ ಮಲಗಿಬಿಟ್ಟಿದ್ದರು. ಕೃತ್ವಾ ಕೇಚಿತ್ ಹಸಂತ್ಯನ್ಯೇ ಕೇಚಿತ್ ಕುರ್ವಂತಿ ಚೇತರತ್. ಕೃತ್ವಾ ಕೇಚಿತ್ ವದಂತ್ಯನ್ಯೇ ಕೇಚಿತ್ ಬುದ್ಧಂತಿ ಚೇತರತ್. ಕೆಲವರು ವಿಕೃತ ಚೇಷ್ಟೆಗಳನ್ನು ಮಾಡಿ ನಗುತ್ತಿದ್ದರು. ಮತ್ತೆ ಕೆಲವರು ಕುಣಿಯುವುದು, ನಗುವುದು, ಅಣಕಿಸುವುದು ಮೊದಲಾದ ಅನೇಕ ವಿಧವಾದ ಚೇಷ್ಟೆಗಳನ್ನು ಮಾಡುತ್ತಿದ್ದರು. ಕೆಲವರು ಮಧುಪಾನದಿಂದ ಮತ್ತರಾಗಿ ಮಾಡುವುದೊಂದು, ಹೇಳುವುದೊಂದು, ಮತ್ತೊಂದು ಹೇಳುವುದು, ಮತ್ತರಾಗಿ ಮಾಡುವುದು ಒಂದು, ಹೇಳುವುದು ಬೇರೆ ಇನ್ನೊಂದು, ಹೀಗೆ ಹರಟುತ್ತಿದ್ದರು. ಯೇ ಮಧುಪಾಲಾಸ್ಯ ಪ್ರೇಷ್ಯಾ ದಧಿಮುಖಸ್ಯ ತು ತೇಪಿ ತೈರ್ವಾನರೈರ್ಭೀಮೈ ಪ್ರತಿಷಿದ್ಧಾ ದಿಶೋ ಗತಾಃ. ದಧಿಮುಖನ ಅನುಚರರಾದ ವನಪಾಲಕರು ಭಯಂಕರವಾಗಿ ಕಾಣುತ್ತಿದ್ದ ಅಂಗದಾದಿ ಪ್ರಮುಖ ಕಪಿನಾಯಕರಿಂದ ಏಟು ತಿಂದು ಅಲ್ಲಿಂದ ಪ್ರಾಣಭಯದಿಂದ ದಿಕ್ಕಾಪಾಲಾಗಿ ಓಡಿಹೋದರು. ಜಾನುಭಿಸ್ತು ಪ್ರಕೃಷ್ಟಾಶ್ಚ ದೇವಮಾರ್ಗಂ ಚ ದರ್ಶಿತಾಃ ಅಬ್ರುವನ್ ಪರಮೋದ್ವಿಗ್ನಾ ಗತ್ವಾ ದಧಿಮುಖಂ ವಚಃ. ಅಂಗದನ ಕೆಲವು ಅನುಯಾಯಿಗಳು ದಧಿಮುಖನ ಸೇವಕರನ್ನು ಮಂಡಿಗಳಿಂದಲೇ ಹೊಡೆದು ನೆಲಕ್ಕೆ ಕೆಡಹಿದರು. ಕೆಲವರನ್ನು ಆಗಸಕ್ಕೆ ಎಸೆದರು. ಹೀಗೆ ನಾನಾ ಪ್ರಕಾರವಾಗಿ ಪೆಟ್ಟು ತಿಂದು ಭಯಗೊಂಡು ಒಡೆಯನ ಬಳಿಗೆ ಬಂದು ಹೇಳಿದರು. ಅನುಮತಾ ದತ್ತವರೈರ್ಹತಂ ಮಧುವನಂ ಬಲಾತ್ ವಯಂಚ ಜಾನುಭಿಕೃಷ್ಟ ದೇವ ಮಾರ್ಗಂಚ ದರ್ಶಿತಾಃ. ಸ್ವಾಮಿ, ಹನುಮಂತನ ಅನುಜ್ಞೆಯನ್ನು ಪಡೆದು ಅವನ ಅನುಯಾಯಿಗಳು ಮಧುವನವನ್ನೇ ಧ್ವಂಸ ಮಾಡಿಬಿಟ್ಟರು. ನಮ್ಮನ್ನು ಮಂಡಿಗಳ ಮಧ್ಯದಲ್ಲಿ ಒತ್ತಿ ಹಿಡಿದು ಪೀಡಿಸಿ ಆಕಾಶಕ್ಕೆ ಎಸೆದರು. ತತೋ ದಧಿಮುಖ ಕ್ರುದ್ಧೋ ವನಪಸ್ತವಾನರಃ ಹತಂ ಮಧುವನಂ ಶ್ರುತ್ವಾ ಸಾಂತ್ವಯಾಮಾಸ ತಾನ್ ಹರಿ. ಮಧುವನದ ಮುಖ್ಯ ರಕ್ಷಕನಾದಂತಹ ದಧಿಮುಖನು ಅವರ ಮಾತನ್ನು ಕೇಳಿ ಪರಮ ಕ್ರುದ್ಧನಾದನು. ಪೆಟ್ಟು ತಿಂದು ಬಂದಿದ್ದ ಸೇವಕರನ್ನು ಸವಿಮಾತುಗಳಿಂದ ಸಮಾಧಾನಗೊಳಿಸಿ ಇಂತೆಂದನು. ಇಹ ಗಚ್ಚತ ಗಚ್ಛಾಮೋ ವಾನರಾನ್ ಬಲದರ್ಪಿತಾಂ ಬಲೇನ ವಾರಯಿಷ್ಯಾಮೋ ಮಧುಭಕ್ಷಯತೋ ವಯಂ. ಬನ್ನಿರಿ, ನಾವು ಅಲ್ಲಿಗೆ ಹೋಗೋಣ. ಮಧುವನ್ನು ಕುಡಿದ ಬಲಗರ್ವಿತರಾದ ಆ ವಾನರರ ಬಳಿಗೆ ಹೋಗಿ ಅವರನ್ನು ಬಲ ಪ್ರದರ್ಶನದಿಂದ ಹಿಮ್ಮೆಟ್ಟಿಸೋಣ. ಶ್ರುತ್ವಾ ದಧಿಮುಖಸ್ಯೇದಂ ವಚನಂ ವಾನರರ್ಷಭ ಪುನರ್ವೀರಾ ಮಧುವನಂ ತೇನೈವ ಸಹಿತಾಯಯುಃ. ವೀರರಾದ ಆ ವಾನರ ಪುಂಗವರು ದಧಿಮುಖನ ಮಾತನ್ನು ಕೇಳಿ ಕೂಡಲೇ ಅವನೊಡನೆ ವೇಗವಾಗಿ ಮಧುವನಕ್ಕೆ ಹೋದರು. ಮಧ್ಯೆ ಚೈಷಾಂ ದಧಿಮುಖ ಪ್ರಗೃಹ್ಯ ತರಸಾತರುಂ ಸಮಭ್ಯಾಧಾವದ್ವೇಗೇನ ತೇ ಚ ಸರ್ವೇ ಪ್ಲವಂಗಮಾಃ. ಸೇವಕರ ಮಧ್ಯದಲ್ಲಿದ್ದ ದಧಿಮುಖನು ಹಾದಿಯಲ್ಲಿ ಸಿಕ್ಕಿದ ವೃಕ್ಷವೊಂದನ್ನು ಕಿತ್ತುಕೊಂಡು ವೇಗವಾಗಿ ಮಧುವನದ ಕಡೆಗೆ ಧಾವಿಸಿದನು. ಅವನ ಸೇವಕರು ಹಾಗೆಯೇ ವೃಕ್ಷಗಳನ್ನು ಎತ್ತಿಕೊಂಡು ಹಿಂಬಾಲಿಸಿದರು. ತೇ ಶಿಲಾಃ ಪಾದಪಾಂಶ್ಚಾಪಿ ಪರ್ವತಾಂಶ್ಚಾಪಿ ವಾನರಾಃ ಗೃಹೀತ್ವಾಭ್ಯಗಮನ್ ಕ್ರುದ್ಧಾ ಯತ್ರ ತೇ ಕಪಿಕುಂಜರಾಃ. ಕ್ರುದ್ಧರಾದ ಆ ವಾನರರು ಕಲ್ಲು ಬಂಡೆಗಳನ್ನು, ವೃಕ್ಷಗಳನ್ನು, ಪರ್ವತಗಳನ್ನು ಎತ್ತಿಕೊಂಡು ಅಂಗದಾದಿ ವಾನರ ಪ್ರಮುಖರು ಇರುವಲ್ಲಿಗೆ ತೆರಳಿದರು. ತೇ ಸ್ವಾಮಿ ವಚನಂ ವೀರ ಹೃದಯೇಷ್ವವಸಜ್ಜ ತತ್ ತ್ವರಯಾ ಹ್ಯಭ್ಯಧಾವಂತ ಸಾಲತಾಲಶಿಲಾಯುಧಾಃ. ಆ ವೀರರೆಲ್ಲರೂ ತಮ್ಮ ಸ್ವಾಮಿಯಾದ ದಧಿಮುಖನು ಹೇಳಿದ್ದ ಮಾತುಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮಧುವನವನ್ನು ಧ್ವಂಸ ಮಾಡಿದವರನ್ನು ಶಿಕ್ಷಿಸಲು ಸಾಲ ತಾಲ ವೃಕ್ಷಗಳನ್ನು, ಬಂಡೆಗಳನ್ನು ಆಯುಧಗಳನ್ನಾಗಿ ಮಾಡಿಕೊಂಡು ವೇಗವಾಗಿ ಹೊರಟರು. ವೃಕ್ಷಸ್ತಾಂಶ್ಚ ತಲಸ್ತಾಂಶ್ಚ ವಾನರಾನ್ ಬಲದರ್ಪಿತಾಂ ಲಭ್ಯಗ್ರಾಮಂಸ್ತತೋ ವೀರಾಃ ಪಾಲಾಸ್ತತ್ರ ಸಹಸ್ರಶಃ. ಸಾವಿರಾರು ಸಂಖ್ಯೆಯಲ್ಲಿದ್ದ ಆ ವನಪಾಲಕರು ಮರಗಳ ಮೇಲೆ ಕುಳಿತಿದ್ದ, ನೆಲದ ಮೇಲೆ ಮಲಗಿದ್ದ ಬಲಗರ್ವಿತರಾದ ಅಂಗದನೆ ಮೊದಲಾದ ವಾನರರನ್ನು ಏಕಕಾಲದಲ್ಲಿ ಆಕ್ರಮಿಸಿದರು. ಅಥ ದೃಷ್ಟ್ವಾ ದಧಿಮುಖಂ ಕ್ರುದ್ಧಂ ವಾನರಪುಂಗವಾಃ ಅಭ್ಯಧಾವಂತ ವೇಗೇನ ಹನುಮತ್ ಪ್ರಮುಖಾಸ್ತಥಾ. ಬಳಿಕ ಹನುಮಂತನೇ ಮೊದಲಾದ ವಾನರ ಪ್ರಮುಖರು ಕ್ರುದ್ಧನಾಗಿದ್ದ ದಧಿಮುಖನನ್ನು ನೋಡಿ ಕೂಡಲೇ ಅವನನ್ನು ಎದುರಿಸಿದರು. ತಂ ಸವೃಕ್ಷಂ ಮಹಾಬಾಹುಮಾಪತಂತಂ ಮಹಾಬಲಂ ಆರ್ಯಕಂ ಪ್ರಾಹರತ್ತತ್ರ ಬಾಹುಭ್ಯಾಂ ಕುಪಿತೋಂಗದಃ. ಮಹಾಬಲಶಾಲಿಯು ಹೆಚ್ಚಾದ ಬಾಹು ಪರಾಕ್ರಮವುಳ್ಳ ಆ ದಧಿಮುಖನು ವೃಕ್ಷಗಳನ್ನೆತ್ತಿಕೊಂಡು ಬರುತ್ತಿರುವಾಗ ಕ್ರುದ್ಧನಾದ ಅಂಗದನು ತೋಳುಗಳಿಂದ ಬಲವಾಗಿ ಪ್ರಹರಿಸಿದನು. ಮದಾ ಮದಾಂಧಶ್ಚನ ವೇದೈನರ್ಮಾರ್ಯಕೋಯಂ ಮಮೇತಿ ಸಹ ಅಥೈನಂ ನಿಷ್ಪಿಪೇಶಾಶು ಅಥೈನಂ ನಿಷ್ಪಿಪೇಶಾತು ಪೇಶಾಶು ವೇಗವದ್ವಸುಧಾರಯಃ.
ಮಧುವನ್ನು ಕುಡಿದು ಮದಾಂಧನಾಗಿದ್ದ ಅಂಗದನಿಗೆ ದಧಿಮುಖನು ತನಗೆ ಹಿರಿಯವನು ತಾತನು ಎಂದು ತಿಳಿಯಲಿಲ್ಲ. ಅವನನ್ನು ನೆಲಕ್ಕೆ ಕೆಡವಿ ಅನೆದು ಬಿಟ್ಟನು. ಸಭಗ್ನಮಾಹುರೋ ಬಾಹೂರುಭುಜೋ ವಿಹ್ವಲ ಶೋಣಿತೋಕ್ಷಿತಃ ಮುಮೋಹ ಸಹಸಾ ವೀರೋ ಮುಹೂರ್ತಂ ಕಪಿಕುಂಜರಃ. ಅಂಗದನ ಏಟಿನಿಂದಾಗಿ ವಾನರ ವೀರನಾದ ದಧಿಮುಖನ ಬಾಹುಗಳು, ಭುಜಗಳು, ತೊಡೆಗಳು ನುಗ್ಗು ನುಗ್ಗಾದವು. ಅವನ ದೇಹವು ರಕ್ತ ಸಿಕ್ತವಾಯಿತು. ಅವನು ಮುಹೂರ್ತ ಕಾಲದವರೆಗೆ ಮೂರ್ಛಿತನಾಗಿ ಬಿದ್ದಿದ್ದನು. ಸಸಮಾಶ್ವಸ್ಯ ಸಹಸಾ ಸಂಕ್ರುದ್ಧೋ ರಾಜಮಾತುಲಃ ವಾನರಾನ್ವಾರಯಾಮಾಸ ದಂಡೇನ ಮಧುಮೋಹಿತ. ಸುಗ್ರೀವನ ಸೋದರಮಾವನಾದ ದಧಿಮುಖನು ಸ್ವಲ್ಪ ಹೊತ್ತಿನಲ್ಲಿ ಚೇತರಿಸಿಕೊಂಡು ವೃದ್ಧನಾಗಿ ದಂಡವನ್ನು ಕೈಯಲ್ಲಿ ಹಿಡಿದು ಮಧುಪಾನ ಮತ್ತರಾದ ವಾನರರನ್ನು ಹಿಂದಕ್ಕಟ್ಟಿದನು. ಸಕಥಂ ಚಿದ್ವಿಮುಕ್ತಸ್ತೈರ್ವಾನರೈರ್ವಾನರರ್ಷಭಃ ಉವಾಚೈಕಾಂತಮಾಶ್ರಿತ್ಯ ಭೃತ್ಯಾನ್ ಸ್ವಾನ್ ಸಮುಪಾಗತಾನ್. ಆದರೂ ಮುನ್ನುಗ್ಗಿ ಬರುತ್ತಿದ್ದ ಅಂಗದಾದಿಗಳಿಂದ ಬಹಳ ಪ್ರಯಾಸದಿಂದ ತಪ್ಪಿಸಿಕೊಂಡು ಏಕಾಂತ ಸ್ಥಳಕ್ಕೆ ಹೋಗಿ ತನ್ನ ಅನುಯಾಯಿಗಳಾದ ವಾನರರಿಗೆ ಹೀಗೆ ಹೇಳಿದನು. ಏತೇ ತಿಷ್ಠಂತು ಗಚ್ಛಾಮೋ ಭರ್ತಾನೋ ಯತ್ರ ವಾನರಃ ಸುಗ್ರೀವೋ ವಿಪುಲಗ್ರೀವಃ ಸಹ ರಾಮೇಣ ತಿಷ್ಠತಿ. ಅಂಗದಾದಿಗಳು ಇಲ್ಲೇ ಇರಲಿ, ಏಕೆಂದರೆ ಅವರನ್ನು ಈಗ ಎದುರಿಸುವುದು ಅತ್ಯಂತ ಕಷ್ಟವಾಗಿರುತ್ತದೆ. ಉತ್ಸಾಹದಿಂದ ಬಂದಿರುವಂತಹವರು ಕೆಲವೇ ಮಂದಿ ಇದ್ದರೆ ಅವರ ಉತ್ಸಾಹದ ಕಾರಣದಿಂದಾಗಿ ಅವರನ್ನು ಎದುರಿಸಲಾಗದು. ಹಾಗಿರುವ ಅಂದರೆ ಸುಮ್ಮನೆ ಹಾಗೆ ಬಂದಿದ್ದವರನ್ನು ಬೆದರಿಸಿ ಓಡಿಸಿಬಿಡಬಹುದು. ಆದರೆ ಈಗ ಅವರು ಮಾಡಿಕೊಂಡು ಬಂದಿರುವುದು ಶ್ರೀರಾಮನ ಕಾರ್ಯವನ್ನು, ರಾಜನಾದ ಸುಗ್ರೀವನಿಗೆ ಪರಮಪ್ರಿಯವಾದ ಕಾರ್ಯವಾಗಿ ಸೀತಾದೇವಿಯು ಎಲ್ಲಿರುವಳು ಎಂದು ಹುಡುಕಿಕೊಂಡು ರಾವಣನನ್ನು ಒಂದಷ್ಟು ಮರ್ತಿಸಿಯೇ ಬಂದಿದ್ದಾರೆ. ಆದರೆ ದಧಿಮುಖನಿಗೆ ಈ ವಿಚಾರವು ತಿಳಿದಿದೆಯೋ ಇಲ್ಲವೋ? ಆತನು ಅವರ ಉತ್ಸಾಹವನ್ನು, ಅವರ ಆಕ್ರೋಶವನ್ನು ನೋಡಿ, ಅವರ ಮದವೇರಿದ ಅವರ ಪರಿಸ್ಥಿತಿಯನ್ನು ನೋಡಿ, ಇನ್ನು ಇವರನ್ನು ಎದುರಿಸುವುದು ನನ್ನಿಂದ ಸಾಧ್ಯವಿಲ್ಲ. ಏಕೆಂದರೆ ಸ್ವತಃ ಸುಗ್ರೀವನಿಗೆ ಸೋದರ ಮಾವನಾಗಿದ್ದ ದಧಿಮುಖನು ಆತನ ಮಗನಾದಂತಹ, ಅಂದರೆ ವಾಲಿಯ ಮಗನಾದ ಅಂಗದನಿಗೂ ಕೂಡ ಹಿರಿಯನೇ ಆಗಬೇಕು. ಆ ಹಿರಿಯನೆಂಬ ಭಾವವನ್ನು ನೋಡದೆ ತನ್ನವರನ್ನು ರಕ್ಷಿಸಿಕೊಳ್ಳುತ್ತಾ ಎಲ್ಲರಿಗೂ ಮಧುಪಾನಕ್ಕೆ ಯುವರಾಜನಾದ ಅಂಗದನೇ ಅನುಮತಿ ಕೊಟ್ಟಿರುವಾಗ ಇದನ್ನು ನಿಗ್ರಹಿಸಲು ಸುಗ್ರೀವನಿಂದ ಮಾತ್ರವೇ ಸಾಧ್ಯ ಎಂದು ದಧಿಮುಖನು ಭಾವಿಸುತ್ತಾನೆ.
ನಮಗೆ ಒಡೆಯನು ಕಠೋರ ಶಾಸನ ಮಾಡುವವನು ಆದ ಸುಗ್ರೀವನು ಶ್ರೀರಾಮನೊಂದಿಗೆ ಇರುವಲ್ಲಿಗೆ ನಾವು ಹೋಗೋಣ. ಸರ್ವಂ ಚೈವಾಂಗದೇ ದೋಷಂ ಶ್ರಾವಯಿಷ್ಯಾಮಿ ಪಾರ್ಥಿವೇ ಅಮರ್ಷೇ ವಚನಂ ಶ್ರುತ್ವಾ ಘಾತಯಿಷ್ಯತಿ ವಾನರಾನ್. ಅಂಗದನು ಮಾಡಿರುವ ಎಲ್ಲ ಅಪರಾಧಗಳನ್ನು ರಾಜನ ಬಳಿ ಹೇಳೋಣ. ನಮ್ಮ ಮಾತನ್ನು ಕೇಳಿ ಕ್ರುದ್ಧನಾಗುವ ದೊರೆಯು ಆ ವಾನರರನ್ನು ಉಗ್ರವಾಗಿ ಶಿಕ್ಷಿಸುವನು. ಇಷ್ಟಂ ಮಧುವನಂ ಹ್ಯೇಕತ್ ಸುಗ್ರೀವಸ್ಯ ಮಹಾತ್ಮನಃ ಪಿತೃಪೈತಾಮಹಂ ದಿವ್ಯಂ ದೇವೈರಪಿ ಸುದುರಾಸದಂ. ಈ ಮಧುವನವು ಮಹಾತ್ಮನಾದ ಸುಗ್ರೀವನಿಗೆ ಪ್ರಾಣಪ್ರಿಯವಾದುದು. ಇದು ವಂಶಪಾರಂಪರ್ಯವಾಗಿ ಇವನಿಗೆ ದೊರಕಿದೆ. ದಿವ್ಯವಾದ ಈ ವನವು ದೇವತೆಗಳಿಂದಲೂ ಪ್ರವೇಶಿಸಲು ದುಸ್ಸಾಧ್ಯವಾಗಿದೆ. ಸವಾನರಾನಿಮಾನ್ ಸರ್ವಾನ್ ಮಧುಲುಬ್ಧಾನ್ ಗತಾಯುಷಃ ಘಾತಯಿಷ್ಯತಿ ದಂಡೇನ ಸುಗ್ರೀವ ಸುಹೃಜ್ಜನಾನ್. ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಮಧುವಿನಲ್ಲೇ ಪ್ರೀತಿಯನ್ನಿಟ್ಟಿದ್ದ ಆಯಸ್ಸು ಮುಗಿದಿರುವ ಮಿತ್ರರೊಡನೆ ಕೂಡಿರುವ ಈ ವಾನರರನ್ನು ನಮ್ಮ ಪ್ರಭುವು ದಂಡಿಸುವನು. ವಧ್ಯಾಹ್ಯೇತೇ ದುರಾತ್ಮಾನೋ ನೃಪಾಜ್ಞಾಭರಿಪರಿಭಾವಿನಃ ಅಮರ್ಷ ಪ್ರಭವೋ ರೋಷ ಸಫಲೋ ನೋ ಭವಿಷ್ಯತಿ. ರಾಜಾಜ್ಞೆಯನ್ನು ತಿರಸ್ಕರಿಸಿರುವ ದುರಾತ್ಮರಾದ ಇವರೆಲ್ಲರೂ ವಧಾರ್ಹರೇ ಸರಿ. ಇವರು ಮರಣ ಶಿಕ್ಷೆಯನ್ನು ಅನುಭವಿಸಿದಾಗ ದುಸ್ಸಾಧ್ಯವಾದ ನನ್ನ ಕೋಪವು ಶಾಂತವಾಗಬಹುದು. ಏವ ಮುಕ್ತ್ವಾ ದಧಿಮುಖೋ ವನಪಾಲಾನ್ ಮಹಾಬಲಃ ಜಗಾಮ ಸಹಸೋತ್ಪತ್ಯ ವನಪಾಲೈಃ ಸಮನ್ವಿತಃ. ಮಹಾಬಲಶಾಲಿಯಾದ ದಧಿಮುಖನು ಆ ವನರಕ್ಷರಲ್ಲಿ ಹೀಗೆ ಹೇಳಿ ಅವರನ್ನೊಡಗೂಡಿ ತ್ವರಿತವಾಗಿ ಸುಗ್ರೀವನ ಬಳಿಗೆ ಹೋಗಲು ಹೊರಟರು. ನಿಮೇಷಾಂತರ ಮಾತ್ರೇಣ ಸಹಿ ಪ್ರಾಪ್ತೋ ವನಾಲಯಃ ಸಹಸ್ರಾಂಶುಸುತೋ ಧೀಮಾನ್ ಸುಗ್ರೀವೋ ಯತ್ರ ವಾನರಃ. ಅನುಚರರೊಡಗೂಡಿದ ಆ ದಧಿಮುಖನು ಸೂರ್ಯಪುತ್ರನು ಬುದ್ಧಿಶಾಲಿಯೂ ಆದ ಸುಗ್ರೀವನಿದ್ದೆಡೆಗೆ ಕಣ್ಣು ರೆಪ್ಪೆ ಹಾಕುವಷ್ಟರಲ್ಲಿ ಬಂದು ಸೇರಿದನು. ರಾಮಂಚ ಲಕ್ಷ್ಮಣಂಚೈವ ದೃಷ್ಟ್ವಾ ಸುಗ್ರೀವಮೇವ ಚ ಸಮಪ್ರತಿಷ್ಠಾಂ ಜಗತೀಮಾಕಾಶಾನ್ನಿಪಪಾತಃ. ಅವನು ಆಕಾಶದಿಂದಲೇ ರಾಮ ಲಕ್ಷ್ಮಣ ಸುಗ್ರೀವರನ್ನು ದರ್ಶಿಸಿ ಒಂದು ಸಮತಲ ಭೂಮಿಯ ಮೇಲೆ ಅನುಚರರೊಂದಿಗೆ ಇಳಿದನು. ಸನ್ನಿಪತ್ಯ ಮಹಾವೀರ್ಯ ಸರ್ವೈಸ್ತೈ ಪರಿವಾರಿತಃ ಹರಿರ್ದಧಿಮುಖಃ ಪಾಲೈ ಪಾಲಾನಾಂ ಪರಮೇಶ್ವರಃ.
ಸದೀನವದನೋ ಭೂತ್ವಾ ಕೃತ್ವಾ ಶಿರಸಿ ಚಾಂಜಲಿಂ ಸುಗ್ರೀವಸ್ಯ ಶುಭೌ ಮೂರ್ಧ್ನಾ ಚರಣೌ ಪ್ರತ್ಯಪೀಡಯತ. ಮಹಾವೀರನು ವನಪಾಲಕರಿಗೆ ನಾಯಕನೂ ಆದ ಆ ದಧಿಮುಖ ಕಪಿವರನು ತನ್ನ ಅನುಚರರೊಂದಿಗೆ ಭೂಮಿಗೆ ಇಳಿದ ಬಳಿಕ ಅವನು ದೀನವದನದಿಂದ ವಿನಮ್ರನಾಗಿ ಕೈಜೋಡಿಸಿಕೊಂಡು ರಾಜನಾದ ಸುಗ್ರೀವನ ಪವಿತ್ರ ಚರಣಗಳಲ್ಲಿ ತಲೆಯನ್ನಿಟ್ಟು ನಮಸ್ಕರಿಸಿದನು. ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ದ್ವಿಷಷ್ಟಿತಮಃ ಸರ್ಗಃ. ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ 62ನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.